ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ತುಲಾ ರಾಶಿಯವರಿಗೆ ಸಂಬಂಧಪಟ್ಟಂಥ ಮಿತ್ರ ರಾಶಿಗಳು, ಶತ್ರು ರಾಶಿಗಳು ಹಾಗೂ ಜೀವನ ಸಂಗಾತಿಯ ರಾಶಿಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ವೀಕ್ಷಕರೇ, ತುಲಾ ರಾಶಿಯ ಅಧಿಪತಿ ಶುಕ್ರ. ಈ ರಾಶಿಯವರು ಶುಕ್ರವಾರ ಯಾವುದೇ ಕೆಲಸ ಕಾರ್ಯ ಮಾಡಿದರೂ ಸಹ ಶುಭಪ್ರದವಾಗಿ ಇರ್ತತೆ. ಬಿಳಿಯ ಬಣ್ಣ ಈ ರಾಶಿಯವರ ಬಣ್ಣ ಆಗಿರ್ತತೆ. ಶುಭಪ್ರದವಾದಂಥ ಬಣ್ಣ ಬಿಳಿ. ಹಾಗೆ ಈ ರಾಶಿಯವರು ಕಪ್ಪು ಮತ್ತು ನೀಲಿಯ ಬಣ್ಣವನ್ನು ತುಂಬ ಇಷ್ಟಪಡ್ತಾರೆ. ಈ ರಾಶಿಯವರಿಗೆ ವೃಶ್ಚಿಕ ರಾಶಿ, ಮಕರ, ಕುಂಭ ರಾಶಿ, ಮೇಷರಾಶಿ, ವೃಷಭ ರಾಶಿ, ಮಿಥುನ, ಕಟಕ ರಾಶಿ, ಹಾಗೆ ಕನ್ಯಾ ರಾಶಿಯವರು ಮತ್ತು ತುಲಾ ರಾಶಿಯವರು ಮಿತ್ರ ರಾಶಿಗಳು ಆಗ್ತಾರೆ. ಈ ರಾಶಿಯವರೊಟ್ಟಿಗೆ ಯಾವುದೇ ವ್ಯಾಪಾರ ವ್ಯವಹಾರ ಒಡಂಬಡಿಕೆಗಳನ್ನು ಮಾಡಿದರೂ ಸಹ ಅದು ಅನುಕೂಲಕರವಾಗಿಯೇ ಇರ್ತದೆ. ಈ ರಾಶಿಯವರಿಗೆ ಶತ್ರು ರಾಶಿಗಳು ಅಂತಕ್ಕಂಥದ್ದಾಗಿ ನಾವು ನೋಡುವಾಗ ಧನಸ್ಸು ರಾಶಿ ಮತ್ತು ಮೀನ ರಾಶಿ ಹಾಗೂ ಈ ರಾಶಿಯವರಿಗೆ ಸಿಂಹ ರಾಶಿ ಶತ್ರು ರಾಶಿ ಆಗ್ತದೆ. ಈ ರಾಶಿಯವರೊಟ್ಟಿಗೆ ಯಾವುದೇ ರೀತಿಯ ವ್ಯಾಪಾರ ವ್ಯವಹಾರಗಳು, ಒಡಂಬಡಿಕೆಗಳು ಅಷ್ಟೊಂದು ಉತ್ತಮವಾಗಿ ಇರೋದಿಲ್ಲ. ಆದ್ದರಿಂದ ಈ ರಾಶಿಯವರೊಟ್ಟಿಗೆ ವ್ಯಾಪಾರ ವ್ಯವಹಾರಗಳನ್ನು ಮಾಡಬೇಕಾದಂಥ ಒಂದು ಸಂದರ್ಭದಲ್ಲಿ ತುಂಬ ಎಚ್ಚರಿಕೆಯನ್ನು ತೆಗೆದುಕೊಳ್ತಕ್ಕಂಥದ್ದು ಅಗತ್ಯ. ಇನ್ನು ಈ ರಾಶಿಯವರಿಗೆ ಆಗ್ನೇಯ ದಿಕ್ಕು ತುಂಬ ಶುಭಪ್ರದವಾಗಿ ಇರ್ತತೆ. ಉತ್ತರ ದಿಕ್ಕಿನ ವ್ಯಾಪಾರ ವ್ಯವಹಾರಗಳಿಂದಲೂ ಇವರು ಅಭಿವೃದ್ಧಿಯನ್ನು ಹೊಂದ್ತಾರೆ. ವಿಶೇಷವಾಗಿ ಈ ರಾಶಿಯವರು ಶುಕ್ರವಾರ, ಬುಧವಾರ ಮತ್ತು ಸೋಮವಾರ ಯಾವುದೇ ಕಾರ್ಯಗಳನ್ನು ಮಾಡ್ಬೋದು. ಹಾಗೂ ಶುಕ್ರವಾರ ಮತ್ತು ಬುಧವಾರ ತುಂಬ ಉತ್ತಮವಾಗಿ ಇರ್ತದೆ. ಈ ರಾಶಿಯವರ ಜೀವನ ಸಂಗಾತಿಯ ರಾಶಿಗಳನ್ನು ನಾವು ನೋಡೋದಾದರೆ ಈ ರಾಶಿಯವರಿಗೆ ಅತ್ಯಂತ ಅನ್ಯೋನ್ಯವಾಗಿ ಹೊಂದಾಣಿಕೆ ಆಗ್ತಕ್ಕಂಥ ರಾಶಿ ಅಂತಂದರೆ ಮಕರ ಮತ್ತು ಕುಂಭ ರಾಶಿಗಳು ಹಾಗೂ ವೃಷಭ ರಾಶಿ, ಧನುಸ್ಸು, ವೃಷಭ ರಾಶಿ, ಮಿಥುನ ಮತ್ತು ಕನ್ಯಾ ರಾಶಿಗಳು ಈ ರಾಶಿಯವರಿಗೆ ತುಂಬ ಹೊಂದಾಣಿಕೆ ಆಗ್ತದೆ. ಅದರಲ್ಲೂ ಈ ರಾಶಿಯವರಿಗೆ ತುಂಬ ಉತ್ತಮ ಅಂತಕ್ಕಂಥದ್ದಾಗಿ ಹೇಳೋದಾದರೆ ವೃಶ್ಚಿಕ ರಾಶಿಯವರನ್ನು ಮದುವೆ ಆಗ್ಬೋದು, ಕುಂಭ ರಾಶಿಯವರನ್ನು ಮದುವೆ ಆಗ್ಬೋದು ಮತ್ತು ಮಿಥುನ ರಾಶಿಯವರನ್ನು ಮದುವೆ ಆಗೋದ್ರಿಂದ ತುಂಬ ಅನ್ಯೋನ್ಯವಾಗಿರ್ತಾರೆ. ಏನೇ ಸಮಸ್ಯೆಗಳು ಬಂದರೂ ಸಹ ಆ ಸಮಸ್ಯೆಗಳಿಂದ ವಿಮುಕ್ತರಾಗಲಿಕ್ಕೆ ಅವಕಾಶಗಳು ಇರ್ತದೆ. ಈ ರಾಶಿಯವರು ವಿಶೇಷವಾಗಿ ಅಡುಗೆ ತಯಾರಕರು, ಸಿಹಿ ತಿಂಡಿಗಳನ್ನು ಇಷ್ಟಪಡ್ತಕ್ಕಂಥವ್ರು, ಕಲಾವಿದರು ಮತ್ತು ಸಂಗೀತ ಪ್ರಿಯರು, ಒಳ್ಳೆ ಡ್ರೆಸ್ಸು, ಆಭರಣ ಪ್ರಿಯರು ಆಗಿರ್ತಾರೆ ಅಂತಂದರೂ ಸಹ ಅತಿಶಯೋಕ್ತಿಯ ಏನಿಲ್ಲ. ಇವರು ಹೆಚ್ಚಾಗಿ ಹೀರೋಯಿನ್ ಥರ ಇರಬೇಕು ಅಂತಕ್ಕಂಥ ಒಂದು ಮನೋಬಲಾಶೆಯನ್ನು ಹೊಂದಿರತಕ್ಕಂಥ ವ್ಯಕ್ತಿಗಳು ಆಗಿರ್ತಾರೆ. ಈ ರಾಶಿಯವರು ವಿಶೇಷವಾಗಿ ದೇವಿ ಆರಾಧನೆ, ಯಾವುದೇ ದೇವಿ ದೇವಸ್ಥಾನಗಳಲ್ಲಿ ತಮಗೆ ಸಂಕಷ್ಟ ಬಂದಾಗ ಪೂಜೆ ಕೊಡೋದ್ರಿಂದ ಆ ಸಮಸ್ಯೆಗಳಿಂದ ಮುಕ್ತರಾಗಲಿಕ್ಕೆ ಅವಕಾಶಗಳು ಸಾಧ್ಯತೆ ಹೆಚ್ಚಾಗಿ ಇರ್ತದೆ. ಇನ್ನು ಈ ರಾಶಿಯವರು ವಿಶೇಷವಾಗಿ beauty parlour, bakery, dress material ಮತ್ತು ಅಲಂಕಾರಿಕ ವಸ್ತುಗಳ ಡಿಸೈನರ್, ಹಾಗೆ ಆರ್ಟಿಸ್ಟ್, ಹೀರೋ ಅಥವಾ ಟಿ ವಿ ಮಾಧ್ಯಮಗಳಲ್ಲಿ ಅಥವಾ ಬೇರೆ ಇನ್ನಿತರ ಚಾನಲ್ಗಳಲ್ಲಿಯೂ ಸಹ ತನ್ನ ಶಕ್ತಿ ಪ್ರದರ್ಶನವನ್ನು ಮಾಡೋದ್ರಿಂದಲೂ ಸಹ ಇವರು ಮೇಲೆ ಬರ್ತಾರೆ. ಬಟ್ ಇವರ ವೀಕ್ನೆಸ್ ಏನು ಅಂತ ಅಂದರೆ, ಇವರಿಗೆ ಯಾವಾಗಲೂ ಸ್ನೇಹಿತರಿರಬೇಕು, ತನ್ನನ್ನು ಹೊಗಳ್ತಾ ಇರಬೇಕು ಅಂತಕ್ಕಂಥ ಮನೋಭಾವ ಜಾಸ್ತಿ ಇರ್ತದೆ. ಇನ್ನು ಈ ರಾಶಿಯವರು ವಿಶೇಷವಾಗಿ ಭಾನುವಾರ ಹಾಗೂ ಗುರುವಾರ ಉತ್ತಮವಾಗಿ ಇಲ್ಲದೇ ಇರೋದ್ರಿಂದ ಈ ದಿನಗಳಲ್ಲಿ ಯಾವುದೇ ಒಡಂಬಡಿಕೆ ಆಗಲಿ, ವ್ಯಾಪಾರ ವ್ಯವಹಾರಗಳ ಒಪ್ಪಂದಗಳನ್ನಾಗಲಿ ಮಾಡ್ಕೊಂಡೇ ಇದ್ದರೆ ತುಂಬ ಉತ್ತಮವಾಗಿ ಇರ್ತದೆ. ಇನ್ನು ಈ ರಾಶಿಯವರಿಗೆ ತಮಗೆ ಅನ್ಯೋನ್ಯವಾಗಿರ್ತಕ್ಕಂಥವರ ಸಹಾಯ ಮಾರ್ಗದರ್ಶನ ತೆಗೆದುಕೊಂಡ್ರೆ ಜೀವನದಲ್ಲಿ ಇನ್ನೂ ಮೇಲೆ ಬರಲಿಕ್ಕೆ ಅವಕಾಶಗಳು ಹೆಚ್ಚಾಗಿ ಇರ್ತದೆ. ಬಟ್ ಒಂದು ನಿಮ್ಮಲ್ಲಿ ರಿಕ್ವೆಸ್ಟ್ ಏನು ಅಂತಂದರೆ, ಪ್ರೇಮ ಪ್ರೀತಿ ಪ್ರಣಯಕ್ಕೆ ಬೇಗ ಮರಳಾಗ್ತೀರ. ಈ ಬಗ್ಗೆ ಸ್ವಲ್ಪ ಮಟ್ಟಿನ ಎಚ್ಚರಿಕೆಯನ್ನು ತೆಗೆದುಕೊತಕ್ಕಂಥದ್ದು ನಿಮ್ಮ ಆರೋಗ್ಯದ ದೃಷ್ಟಿ ಹಾಗೂ ಲೈಫಿನ ದೃಷ್ಟಿಯಿಂದ ಉತ್ತಮವಾಗಿರುತ್ತೆ ಅಂತ ಸಹ ತಿಳಿಸ್ತಾ ಇದ್ದೀನಿ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ, ನನ್ನ ಪೇಜನ್ನು ಫಾಲೋ ಮಾಡಿ. ನಮಸ್ಕಾರ.